ಇವತ್ತಿನ ಕಾಲಕ್ಕೆ ಅನುಕೂಲಗಳು ಸಾಕಷ್ಟಿವೆ. ಈ ಆನ್ಲೈನ್ ಮುಖಾಂತರ ಪ್ರವಚನಗಳನ್ನು ಕೇಳ್ತಾರೆ, ಅನೇಕ ಸಂದೇಶಗಳನ್ನು ಅನೇಕರು ಜೀವನದಲ್ಲಿ ಅಳವಡಿಸಿಕೊಳ್ಳುತ್ತಾರೆ. ಅದೊಂದು ಸಂತೋಷದ ಸಂಗತಿ. ಆದರೆ ಅನುಕೂಲ ಇದ್ದಾಗ, ಶಕ್ತಿ ಇದ್ದಾಗ, ಅವಕಾಶ ಇದ್ದಾಗ ಪ್ರತ್ಯಕ್ಷವಾಗಿ ಶಾಸ್ತ್ರಗಳ ಪಾಠ ಪ್ರವಚನಗಳನ್ನು ಕೇಳುವುದು ಬಹಳ ಉತ್ತಮ ಪಕ್ಷ. ಅನಿವಾರ್ಯವಾದಾಗ ಕೇಳದೇ ಇರೋದಕ್ಕಿಂತಲೂ ದೂರದಿಂದಾದರೂ ಕೇಳುವಂತಹ ಒಂದು ಪ್ರಯತ್ನವನ್ನ ಮಾಡಿದರೆ ತಪ್ಪೇನಿಲ್ಲ. ಆದರೆ ಸಾಧ್ಯ ಪಕ್ಕದ ಮನೆಯಲ್ಲೇ ಇರ್ತಾರೆ, ಒಂದು ಸ್ವಲ್ಪ ನಡೆದು ಹೋದರೆ, ಟ್ರಾವೆಲ್ ಮಾಡಿದರೆ ಹೋಗಬೇಕು ಸಾಧ್ಯತೆ ಇದೆ. ಅಷ್ಟಿದ್ರೂ ಹೋಗದೆ ಮನೆಯಲ್ಲೇ ಕೂತು ಕೇಳ್ತೇವೆ ಎನ್ನುವಂತಹ ಪ್ರವೃತ್ತಿಯನ್ನ ಬೆಳೆಸಿಕೊಳ್ಳದಂತೆ ಎಷ್ಟು ಸಾಧ್ಯವೋ ಅಷ್ಟು ಗುರುಗಳಿದ್ದಲ್ಲಿ ಹೋಗಿ ಶ್ರವಣವನ್ನು ಮಾಡುವುದು ಉತ್ತಮ ಪಕ್ಷ. ಒಂದು ಬಾರಿ ರಾಯಚೂರು ಪ್ರಾಂತದಲ್ಲಿ ರಘುತ್ತಮ ತೀರ್ಥ ಶ್ರೀಪಾದಂಗಳವರು ಸಂಚಾರ ಮಾಡ್ತಾ ಇದ್ದಾರೆ. ರಾಯಚೂರು ಪ್ರಾಂತದಲ್ಲಿರತಕ್ಕಂತಹ ಒಬ್ಬ ರಾಜ, ಆ ರಾಜನಿಗೆ ಶತ್ರುಗಳಿಂದ ಪರಾಭವ ಆಗತ್ತೆ, ಸೋಲಾಗತ್ತೆ. ಸಮೀಪದಲ್ಲಿ ಗುರುಗಳು ಬಂದಿದ್ದಾರೆ ಅಂತ ಗೊತ್ತಾಗಿ ರಘುತ್ತಮ ತೀರ್ಥರಿಗೆ ಶರಣು ಹೋಗ್ತಾನೆ. ಸಾಷ್ಟಾಂಗ ಪ್ರಣಾಮಗಳನ್ನ ಮಾಡಿ, ಏನಾದರೂ ಮಾಡಿ ನನ್ನನ್ನು ಉದ್ಧಾರ ಮಾಡಿ, ನನ್ನನ್ನು ಕಷ್ಟದಿಂದ ಪಾರು ಮಾಡಿ ಅಂತ ಅಭಿಮಂತ್ರಣ ಮಾಡಿ ಮಂತ್ರಾಕ್ಷತೆಗಳನ್ನು ಕೊಟ್ಟು ಅನುಗ್ರಹ ಮಾಡ್ತಾರೆ ರಘುತ್ತಮ ತೀರ್ಥ ಶ್ರೀಪಾದಂಗಳವರು. ದೇವರ ಸ್ಮರಣೆ ಮಾಡಪ್ಪ, ವಾಯುದೇವರ ಸ್ಮರಣೆ ಮಾಡು. ವಿಶೇಷತೋ ಧ್ವಜ ಸಂಸ್ಥೆ ಹನುಮತ್ಯಜೇಯತ ಸ್ಯಾಜ್ಜಯ ರೂಪೋ ಯತೋಸೌ. ಹನುಮಂತ ದೇವರು ಜಯಪ್ರದರಪ್ಪ, ಅವರ ಹೆಸರೇ ಜಯ, ಆ ಪರಮಾತ್ಮನೂ ಜಯ, ಹನುಮಂತ ದೇವರೂ ಜಯ, ನಮ್ಮ ಗುರುಗಳು ಟೀಕಾಕೃತ್ಪಾದರು ಜಯ. ಅಂತಹ ಟೀಕಾಕೃತ್ಪಾದರ, ವಾಯುದೇವರ, ಶ್ರೀಮದಾಚಾರ್ಯರ, ಶ್ರೀಕೃಷ್ಣ ಪರಮಾತ್ಮನ, ಶ್ರೀರಾಮಚಂದ್ರನ ಸ್ಮರಣೆಯನ್ನು ಮಾಡು, ನಿನಗೆಲ್ಲ ಜಯವಾಗತ್ತೆ ಅಂತ ಮಂತ್ರಾಕ್ಷತೆಗಳನ್ನು ಕೊಟ್ಟರೆ ಕಾಡು ಸೇರಿದ್ದಾನೆ, ರಾಜ್ಯವನ್ನ ಬಿಟ್ಟು ಶತ್ರುಗಳಿಂದ ಸೋತು. ಅಂತಹದ್ದು ಗುರುಗಳ ಅನುಗ್ರಹ ಮಾಡಿದರೆ ಪುನಃ ತಾನು ಶತ್ರುಗಳನ್ನು ಗೆದ್ದು ಮತ್ತೆ ರಾಜ್ಯವನ್ನು ಪಡೆದಿದ್ದಾನೆ, ತನ್ನ ಅಧಿಕಾರ.
ನಂಬಿ ಕೆಟ್ಟವರಿಲ್ಲವೋ ಈ ಗುರುಗಳ, ನಂಬದೆ ಕೆಡುವರುಂಟೋ.
ಸಜ್ಜನರ ಸಹವಾಸದಲ್ಲಿ ಇರೋದಿಲ್ಲ, ಸಜ್ಜನರ ಜೊತೆಗೆ ಬೆರೆಯೋದಿಲ್ಲ, ಕೇವಲ ಈ ಮಾಧ್ಯಮಗಳ ಮಧ್ಯದಲ್ಲಿ ತಮ್ಮ ಜೀವನವನ್ನು ಹಾಳು ಮಾಡಿಕೊಳ್ತಾ ಇದ್ದಾರೆ. ಬೇಡ ಯುವಕ ಯುವತಿಯರೇ, ಸರ್ವಥಾ ಬೇಡ. ಎದ್ದೇಳಿ, ಈಚೆಗೆ ಬನ್ನಿ.
ಏನೋ ಜನ್ಮಾಂತರದ ಕರ್ಮಗಳು, ಪಾಪಗಳು, ಅವುಗಳಿಂದಾಗಿ ಅನಿವಾರ್ಯವಾಗಿ ನಾನಾ ತರಹದ ರೋಗಗಳನ್ನು ಅನುಭವಿಸುವಂತಹ ಪ್ರಸಂಗ ಬಂದಿರುತ್ತೆ ಅಂತ ನಾವು ಅಂದುಕೊಳ್ತೇವೆ. ಅಂತಹ ರೋಗಗಳನ್ನು ಅನುಭವಿಸುವ ಪ್ರಸಂಗವನ್ನು ಏನೋ ಅನಿವಾರ್ಯ ಅಂತ ದುಃಖದಿಂದ ಅನುಭವಿಸುವುದಲ್ಲ, ಕೇವಲ ದುಃಖವಾಗತ್ತೆ, ಅನುಭವಿಸುವುದು ಬಹಳ ಕಷ್ಟ ಇರುತ್ತೆ. ಆದರೂ ಆ ಒಂದು ಪ್ರಸಂಗವನ್ನು ಕೂಡ ಸಾಧನೆಯನ್ನಾಗಿ ನಾವು ಉಪಯೋಗಿಸಿಕೊಳ್ಳಬಹುದು. ಅದನ್ನು ದೇವರಿಗೆ ತಪಸ್ಸು ಅಂತ ಅರ್ಪಣೆ ಮಾಡಿದರೆ ಮಹಾಪುಣ್ಯ ಇದೆ.
ಯಾವ ನಿರ್ಬಂಧವೂ ಇಲ್ಲ. ನೀನಿದನ್ನು ಮಾಡು, ನೀನು ಮಾಡಬೇಡ ಅಂತ ಯಾರೂ ಯಾರಿಗೆ ಹೇಳಲಿಲ್ಲ. ನೀನು ಬ್ರಾಹ್ಮಣ, ನಿನ್ನ ಕರ್ತವ್ಯ. ಎಲ್ಲರಿಗೂ ಅವರವರ ಕರ್ತವ್ಯಗಳಿದೆ. ಬ್ರಾಹ್ಮಣರಿಗೆ, ಕ್ಷತ್ರಿಯರಿಗೆ, ಎಲ್ಲರಿಗೂ ಅವರವರದೇ ಆದ ಕರ್ತವ್ಯಗಳು ಎಲ್ಲ ವರ್ಣಗಳಿಗೂ ಆಶ್ರಮಗಳಿಗೂ ಉಂಟು. ಆದರೆ ಈಗ ಬ್ರಾಹ್ಮಣ ಸಮುದಾಯ ತಾನು ಉನ್ನತಿಯನ್ನು ಪಡೆಯಬೇಕಾದರೆ ತನ್ನ ಕರ್ತವ್ಯ ಏನು ಅನ್ನುವುದನ್ನು ಮೊದಲಿಗೆ ತಿಳಿಯಬೇಕು. ಆ ಬ್ರಾಹ್ಮಣ್ಯದ ಸಂರಕ್ಷಣ, ವೇದಾಧ್ಯಯನ ಇದು ಅವಶ್ಯವಾಗಿ ನಮ್ಮ ಬ್ರಾಹ್ಮಣ ಸಮುದಾಯದಲ್ಲಿ ನಡೆಯಲೇಬೇಕು. ಎಂಥದೇ ಉನ್ನತ ಸ್ಥಾನದಲ್ಲಿ ತಾನಿರಬಹುದು, ಉನ್ನತ ಅಧಿಕಾರದಲ್ಲಿರಬಹುದು, ಹಗಲು ರಾತ್ರಿ ಕಾರ್ಯಗಳ ಒತ್ತಡ ಇರಬಹುದು, ಇನ್ನುಳಿದ ಕಾರ್ಯಗಳ ಒತ್ತಡ ಎಷ್ಟೋ ಅಷ್ಟೇ ಇದರ ಅವಶ್ಯಕತೆಯೂ ಇದೆ ಎನ್ನುವುದನ್ನು ಮನಗಂಡು ಶಾಸ್ತ್ರದ ಅಧ್ಯಯನಕ್ಕೆ, ಶ್ರವಣಕ್ಕೆ ತನ್ನ ಸಮಯವನ್ನು ಮೀಸಲಿಟ್ಟು ವೇದಗಳ ಶಾಸ್ತ್ರಗಳ ಅಧ್ಯಯನವನ್ನು ಮಾಡಲೇಬೇಕು. ಗಾಯತ್ರಿಯ ಜಪವನ್ನು ಅನುಷ್ಠಾನ ಮಾಡಲೇಬೇಕು. ಅಂದರೇನೆ ಮತ್ತೆ ಪುನಃ ಬ್ರಾಹ್ಮಣ್ಯ ಉಚ್ಛ್ರಾಯದ ಸ್ಥಿತಿಯನ್ನು ಹೊಂದುತ್ತದೆ ಎನ್ನುವುದರಲ್ಲಿ ಯಾವ ಸಂಶಯವೂ ಇಲ್ಲ.